ತಿರುಪತಿ ತಿರುಮಲ ದರ್ಶನ ಪಡೆದ ಭಕ್ತರ ಸಂಖ್ಯೆಯನ್ನೇ ಮೀರಿಸಿದೆ ಹಾಸನಾಂಬೆ ದೇವಾಲಯ. ಪ್ರತಿದಿನ ಹಾಸನಾಂಬೆ ದರ್ಶನಕ್ಕೆ ಮುಗಿಬೀಳುತ್ತಿದ್ದಾರೆ ಲಕ್ಷಾಂತರ ಭಕ್ತರು. ಅಕ್ಟೋಬರ್ ಹತ್ತರಿಂದ ಹದಿನಾರರವರೆಗೆ ತಿರುಪತಿ ಬಾಲಾಜಿ ದರ್ಶನ ಪಡೆದವರು ಐದು ಲಕ್ಷದ ಮೂವತ್ತೊಂದು ಸಾವಿರದ ಒಂಬೈನೂರ ನಲವತ್ತೈದು ಮಂದಿ. ಆದರೆ ಇದೇ ಅವಧಿಯಲ್ಲಿ ಹಾಸನಾಂಬೆ ದರ್ಶನ ಪಡೆದ ಭಕ್ತರ ಸಂಖ್ಯೆ ಹದಿಮೂರು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ. ಗುರುವಾರ ಒಂದೇ ದಿನ ಎರಡು ಪಾಯಿಂಟ್ ಐದು ಎಂಟು ಲಕ್ಷ ಭಕ್ತರಿಂದ ಹಾಸನಾಂಬೆ ದರ್ಶನ. ಶುಕ್ರವಾರ ಒಂದೇ ದಿನ ದರ್ಶನ ಪಡೆಯುವವರ ಸಂಖ್ಯೆ ಮೂರು ಲಕ್ಷ ದಾಟುವ ನಿರೀಕ್ಷೆ. ಅಶ್ವೀಜ ಮಾಸದ ಎರಡನೇ ಗುರುವಾರದಿಂದ ಬಲಿಪಾಡ್ಯಮಿ ಮರುದಿನದವರೆಗೆ ಮಾತ್ರವೇ ಗರ್ಭಗುಡಿ ಬಾಗಿಲು ತೆರೆದಿರುವ ಹಾಸನಾಂಬೆ ದೇಗುಲ. ದೇವಿ ಮೇಲಿನ ನಂಬಿಕೆಯಿಂದ ರಾಜ್ಯದ ಮೂಲೆ ಮೂಲೆ, ಹೊರ ರಾಜ್ಯ, ಹೊರದೇಶಗಳಿಂದಲೂ ಹರಿದು ಬರುತ್ತಿರುವ ಭಕ್ತರ ಪ್ರವಾಹ. ಹಾಸನಾಂಬೆ ದರ್ಶನಕ್ಕೆ ಧರ್ಮದರ್ಶನದ ಸಾಲಿನಲ್ಲಿ ಎಂಟು ತಾಸಿಗೂ ಅಧಿಕ ಅವಧಿ ನಿಂತು ಬಳಲುತ್ತಿರುವ ಭಕ್ತರು.